ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಮೊನ್ನೆಯ ಪೆಹಲ್ಗಾಮ್ ದಾಳಿಯ ನಂತರ ಈ ದೇಶದ ಜನ ಆಕ್ರೋಶದಿಂದ ಕುದೀತಾ ಇದ್ದಾರೆ. ದೇಶದ ಜನರ ಆಕ್ರೋಶ, ಭಾರತೀಯರ ನಾಯಕರ ಪ್ರತೀಕಾರದ ಮನಸ್ಥಿತಿ, ಇದೆಲ್ಲವನ್ನ ಕಂಡು ಪಾಕಿಸ್ತಾನಿ ಸರ್ಕಾರ ಇವತ್ತು ಗಾಬರಿ ಆಗ್ಬಿಟ್ಟಿದೆ, ಭಯದಿಂದ ಕಂಪಿಸ್ತಾ ಇದೆ, ಮುಂದೇನಾಗುತ್ತೋ ಅನ್ನೋ ಆತಂಕದಲ್ಲಿದೆ. ಪಾಕಿಸ್ತಾನದಲ್ಲಿ ಒಂದು ರೀತಿಯ ಗೊಂದಲದ ಪರಿಸ್ಥಿತಿ ಉಂಟಾಗಿದೆ ಇವತ್ತು. ಅದರಲ್ಲೂ ಪಾಕಿಸ್ತಾನಿ ಸೈನ್ಯದ ಸ್ಥಿತಿಯಂತೂ ಅಯೋಮಯವಾಗಿಬಿಟ್ಟಿದೆ, ಅದು ಭೀತಿಯಿಂದ ನಡುಗುತ್ತಾ ಇದೆ. ಶತ್ರುಗಳ ಪೈಕಿ ಯಾರ್ಯಾರು ಎಲ್ಲೆಲ್ಲಿ ಓಡೋಗ್ತಾ ಇದ್ದಾರೆ, ಯಾರ್ಯಾರು ಯಾವ್ಯಾವ ಬಿಲಗಳಲ್ಲಿ ಸೇರ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಸುಮ್ಮನೆ ನೋಡ್ತಾ ಹೋಗಿ. ಇನ್ನೂ ಯುದ್ಧ ಶುರುನೇ ಆಗಿಲ್ಲ, ಸಿದ್ಧತೆಗಳು ನಡೀತಾ ಇದೆ ಅಷ್ಟೇ. ಅದಾಗಲೇ ಇವರೆಲ್ಲರ ಪ್ಯಾಂಟ್ಗಳು ಒದ್ದೆ ಆಗ್ಬಿಟ್ಟಿದೆ. ನೋಡಿ, ಪೆಹಲ್ಗಾಮ್ ದಾಳಿ ಆದ ಕೆಲವೇ ನಿಮಿಷಗಳಲ್ಲಿ the resistance front ದಾಳಿಯ ಹೊಣೆಯನ್ನ ಹೊತ್ಕೊಂಡಿತ್ತು. ನಾವೇ ಈ ದಾಳಿಯನ್ನ ಮಾಡಿದ್ದು ಅಂತ ಘಂಟಾಘೋಷವಾಗಿ ಹೇಳ್ಕೊಂತು. ಹಿಂದೂಗಳನ್ನ ಅಷ್ಟು ಬರ್ಬರವಾಗಿ ಕೊಂದದ್ದಕ್ಕೆ ನಮಗೆ ಹೆಮ್ಮೆ ಇದೆ ಅಂತ ಹೇಳಿ ನಾಚಿಕೆ ಇಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿ. ಆದ್ರೆ ಅದೇ ರೆಸಿಸ್ಟೆನ್ಸ್ ಫ್ರಂಟ್ ಈಗ ಏನ್ ಹೇಳ್ತಾ ಇದೆ ಗೊತ್ತಾ? ಇಲ್ಲ ಇಲ್ಲ, ಈ ದಾಳಿಯನ್ನ ನಾವು ಮಾಡಿದ್ದಲ್ಲ, ಆ ಸಮಯದಲ್ಲಿ ಭಾರತದ ರಾ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗು ನಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ನ ಹ್ಯಾಕ್ ಮಾಡಿ ಒಂದು ಪೋಸ್ಟ್ ಅನ್ನ ಹಾಕಿತ್ತು ಅಂತ ಹೇಳ್ತಾ ಇದೆ. ಯಾಕದು ಹೀಗೆ ಹೇಳ್ತಾ ಇದೆ ಗೊತ್ತಾ? ಯಾಕೆ ಅಂತಂದ್ರೆ ಕಾಶ್ಮೀರದಲ್ಲಿ ಈಗಾಗಲೇ ದೀಪಾವಳಿ ಶುರುವಾಗ್ಬಿಟ್ಟಿದೆ. ರಾಷ್ಟ್ರೀಯ ರೈಫಲ್ಸ್ ನ ಯೋಧರು ಉಗ್ರರ ಮನೆಗಳಿಗೆ ಬಾಂಬ್ ಇಟ್ಟು ಉಡಾಯಿಸ್ತಾ ಇದ್ದಾರೆ. ಮನೆ ಮನೆಗಳನ್ನ ಹೇಳ ಹೆಸರಿಲ್ಲದ ಹಾಗೆ ವೈಪ್ ಔಟ್ ಮಾಡ್ತಾ ಇದ್ದಾರೆ. ಇಂಡಿಯನ್ ಆರ್ಮಿ ಈಗಾಗಲೇ ಉಗ್ರರ ಬೆನ್ನು ಹತ್ತು ಕೂತಿದೆ. ಒಬ್ಬರನ್ನು ಬಿಡದೆ ಕೊಂದು ಹಾಕ್ತೀವಿ ಅಂತ ಶಪಥ ಮಾಡ್ಬಿಟ್ಟಿದೆ. ಐವರು ಉಗ್ರರಿಗೆ ಸಪೋರ್ಟ್ ಮಾಡಿದವರು, ಉಗ್ರರ ಮನೆಯವರು, ರಿಲೇಟಿವ್ಸ್, ಫ್ರೆಂಡ್ಸ್ ಒಬ್ಬರನ್ನು ಬಿಡ್ತಾ ಇಲ್ಲ Indian army. Resistance front over ground workers ಗಳು ಈ ಸಂಘಟನೆಗೆ ಯಾರ್ಯಾರು ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ರು ಅವರೆಲ್ಲರನ್ನ ಒದ್ದು ಒದ್ದು ಒಳಗಡೆ ಹಾಕ್ತಾ ಇದೆ. ಎಲ್ಲೆಲ್ಲಿ ರೆಸಿಸ್ಟೆನ್ಸ್ ಫ್ರಂಟ್ ನ ಟ್ರೇಸಸ್ ಸಿಗುತ್ತೋ ಅಲ್ಲೆಲ್ಲ ಮಾರಿ ಹಬ್ಬ ನಡೀತಾ ಇದೆ. ರೆಸಿಸ್ಟೆನ್ಸ್ ಫ್ರಂಟ್ ಹಾಗಾಗಿ ಇವತ್ತು ಗಾಬರಿ ಆಗ್ಬಿಟ್ಟಿದೆ. ಇನ್ನು ಇವತ್ತು ನಮಗೆ ಉಳಿಗಾಲ ಇಲ್ಲ ಅನ್ನೋದು ಅದಕ್ಕೆ ಕನ್ಫರ್ಮ್ ಆಗ್ಬಿಟ್ಟಿದೆ. ಅದಕ್ಕೆ ಈಗ ಉಲ್ಟಾ ಹೊಡಿತಾ ಇದೆ. ಇನ್ನು ಪೆಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಅಂತಂದ್ರೆ ಅದು ಪಾಕಿಸ್ತಾನಿ ಸೈನ್ಯ ಮತ್ತು ಅದರ ಮುಖ್ಯಸ್ಥ ಆಸಿಮ್ ಮುನೀರ್. ಮಹಾಕ್ರೂರಿಯವನು, ದುಷ್ಟ. ಈಗ ಪಾಕಿಸ್ತಾನಿ ಜನರಲ್ಗಳು ಮತ್ತು ಆಸಿಮ್ ಮುನೀರ್ ಎಷ್ಟು ಭಯಭೀತರಾಗಿದ್ದಾರೆ ಅಂತಂದ್ರೆ ಅವರೆಲ್ಲರೂ ತಮ್ಮ ತಮ್ಮ ಫ್ಯಾಮಿಲಿಗಳನ್ನ ಗುಪ್ತವಾಗಿ ಖಾಸಗಿ ವಿಮಾನಗಳ ಮೂಲಕ ವಿದೇಶಗಳಿಗೆ ಕಳಿಸ್ತಾ ಇದ್ದಾರೆ. ಸ್ವತಃ ಆಸಿಮ್ ಮುನೀರ್ ತನ್ನ ಕುಟುಂಬವನ್ನ ಸ್ಪೆಷಲ್ ಚಾರ್ಟೆಡ್ ಫ್ಲೈಟ್ ನಲ್ಲಿ ಲಂಡನ್ ಕಳಿಸಿದ್ದಾನೆ. ನಿನ್ನೆವರೆಗೂ ಅದನ್ನ ಜಸ್ಟ್ ಸ್ಪೆಕ್ಯುಲೇಷನ್ ಅಂತ ಹೇಳ್ತಾ ಇತ್ತು. ಈಗ ಇದು ಪಾಕಿಸ್ತಾನಿ ಆಂತರಿಕ ಮೂಲಗಳು ಮತ್ತು ಮೀಡಿಯಾ ಲೀಕ್ಸ್ ಗಳ ಮೂಲಕ ಕನ್ಫರ್ಮ್ ಆಗಿದೆ. ಅಂದ್ರೆ ಪಾಕಿಸ್ತಾನಿ ಜನರಲ್ಗಳು ಸಾಮಾನ್ಯ ಪಾಕಿಸ್ತಾನಿ ಸೈನಿಕರನ್ನ ಬಿಟ್ಟು ಓಡ್ ಹೋಗ್ತಾ ಇದ್ದಾರೆ ಅಂತ ಆಯ್ತು. ಪಾಕಿಸ್ತಾನಿ ಸೈನ್ಯದಲ್ಲಿ ಈಗ ಮಾಸ್ ರೆಸಿಗ್ನೇಷನ್ ಶುರುವಾಗ್ಬಿಟ್ಟಿದೆ. ಸಾಲ ಸಾಲಾಗಿ ಅಲ್ಲಿನ ಸೈನ್ಯಾಧಿಕಾರಿಗಳು ರಿಸೈನ್ ಮಾಡಿ ದೇಶವನ್ನ ಬಿಟ್ಟು ಓಡ್ ಹೋಗ್ತಾ ಇದ್ದಾರೆ. ಅವ್ರಿಗೆ ಗೊತ್ತು ಯುದ್ಧ ಶುರುವಾದ್ರೆ ನಮ್ ಕತೆ ಮುಗಿದು ಹೋಗುತ್ತೆ ಅಂತ ಹೇಳಿ. ಸೇನೆಯ ಲೆವೆಲ್ ನಲ್ಲಿ ಯಾವ ರೀತಿಯ ಭಯ, ಆತಂಕ, ಗೊಂದಲ, ಗೋಜಲು ಇದೆ ಅಂತ ಸುಮ್ಮನೆ ಯೋಚನೆ ಮಾಡಿ. ಜನರಲ್ ಮಟ್ಟದ ಅಧಿಕಾರಿಗಳೇ ಪಲಾಯನ ಮಾಡಿದ್ರೆ ಸೈನ್ಯದ ಮೊರಾಲ್ ಏನಾಗಬೇಕು?
ಅವರು ನಮ್ಮ ಮೇಲೆ ಯುದ್ಧ ಮಾಡ್ತಾರಂತೆ. ಪಾಕಿಸ್ತಾನಿ ಸೈನ್ಯದ ಮೀಡಿಯಾ ವಿಭಾಗ ಇದೆಯಲ್ಲ, I S P R, ಇದಕ್ಕೆ ತೇಪೆ ಹಾಕೋ ಕೆಲಸ ಮಾಡ್ತಾ ಇದೆ. ಆದ್ರೆ ಭಾರತೀಯ ಗುಪ್ತಚರ ಸಂಸ್ಥೆಗಳು ಈಗಾಗಲೇ ಇದೆಲ್ಲವನ್ನ ಟ್ರ್ಯಾಕ್ ಮಾಡ್ತಾ ಇವೆ. ಈ ಆಸಿಮ್ ಮುನೀರ್ ಇದ್ದಾನಲ್ಲ, ನಾನು ಹೇಳಿದಾಗೆ ಇವನು ಪಾಕಿಸ್ತಾನದ ಇತಿಹಾಸದಲ್ಲೇ ವರ್ಸ್ಟ್ ಜನರಲ್. ಪುಲ್ವಾಮಾ ದಾಳಿಯನ್ನ ಆರ್ಕೆಸ್ಟ್ರೇಟ್ ಮಾಡಿದವನು ಇವನೇ. ಪುಲ್ವಾಮಾ ಘಟನೆಯ ಗಾಯ ನಮ್ಮ ಮನಸ್ಸಿನಲ್ಲಿ ಇನ್ನೂ ಆರಿಲ್ಲ. ಭಾರತದ ಮನಸ್ಸಿನಲ್ಲಿ ಆ ಆಕ್ರೋಶ ಇನ್ನೂ ಹಾಗೆ ಇದೆ. ಈಗ ಅದೇ ಗಾಯದ ಮೇಲೆ ಈತ ಮತ್ತೆ ಉಪ್ಸುರಿದಿದ್ದಾನೆ. ಬದ್ಲಾ ಅಭಿ ಬಾಕಿ ಹೈ, ನೋಡ್ತಾ ಇರಿ. ಇಸ್ರೇಲು ಯಾಹ್ಯಾ ಸಿನ್ವರ್, ಇಸ್ಮಾಯಿಲ್ ಹನಿಯಾ, ಹಸನ್ ನಸರುಲ್ಲಾನನ್ನ ಹೆಂಗ ಕೊಂದು ಬಿಸಾಕ್ತೋ ಅದೇ ರೀತಿನಲ್ಲಿ ಆಸಿಮ್ ಮುನೀರ್ನನ್ನು ಕೂಡ ಭಾರತೀಯ ಸೈನ್ಯ ಕೊಂದು ಬಿಸಾಕತ್ತೆ. ಆ ಮೂಲಕ ಪುಲ್ವಾಮಾ ದಾಳಿಗೆ ಮತ್ತು ಮೊನ್ನೆಯ ಪೆಹಲ್ಗಾಮ್ ದಾಳಿಗೆ ಒಂದು ಪ್ರತೀಕಾರವನ್ನ ತೀರಿಸಿಕೊಳ್ಳುತ್ತೆ. ಸದ್ಯಕ್ಕೆ ಕಳೆದ ಮೂರು ದಿನಗಳಿಂದ ಆಸಿಮ್ ಮುನೀರ್ ರಾವಲ್ಪಿಂಡಿಯ ಜಿ ಎಚ್ ನಲ್ಲಿಲ್ಲ. ಆತ ಯಾವುದೋ ಅಜ್ಞಾತ ಸ್ಥಳದಲ್ಲಿ ಬಂಕರೊಂದರಲ್ಲಿ ಅಡಗಿ ಕುಳಿತಿದ್ದಾನೆ ಅಂತ ರಿಪೋರ್ಟ್ಸ್ ಗಳು ಹೇಳ್ತಾ ಇದೆ. ಹೇಗಿದೆ ನೋಡಿ, ಯುದ್ಧದ ಸಮಯದಲ್ಲಿ ಸೈನ್ಯವನ್ನ ಮುನ್ನಡೆಸಬೇಕಾದಂತ ಒಬ್ಬ ಸೈನ್ಯಾಧಿಕಾರಿ ಇಲಿಯ ರೀತಿನಲ್ಲಿ ಬಿಲದಲ್ಲಿ ಅಡ್ಕೊಂಡು ಕುಳಿತಿದ್ದಾನೆ. ಒಬ್ಬ ಸೈನ್ಯಾಧಿಕಾರಿಗೆ ಇಂತಹ ಹೀನಾತಿಹೀನ ಸ್ಥಿತಿ ಬರುತ್ತೆ ಅಂತಂದ್ರೆ ಆ ದೇಶ ಇನ್ನು ಅದೆಂತ ದಯನೀಯ ಸ್ಥಿತಿಗೆ ಬಂದು ನಿಂತಿದೆ ಅಂತ ಯೋಚನೆ ಮಾಡಿ. ಇಷ್ಟಾಗಿನೂ ಆಸಿಮ್ ಮುನೀರ್ ಶೀಘ್ರದಲ್ಲೇ I S I ಅಥವಾ ಪಾಕಿಸ್ತಾನಿ ಸೇನೆಯಿಂದ ಆಂತರಿಕವಾಗಿ ಹತ್ಯೆ ಆಗಬಹುದು ಅಂತ ಒಂದಷ್ಟು ಪ್ರಿಡಿಕ್ಷನ್ಸ್ ಗಳು ಹೇಳ್ತಾ ಇದೆ. ಮುನೀರ್ ಹಾಗೆ ಸತ್ರೆ ಅಥವಾ ಯಾವುದೋ ಒಂದು ಗೂಢ ರೀತಿಯಲ್ಲೇ ಸಾವನ್ನಪ್ಪಿದ್ರೆ ಅದರಲ್ಲಿ ಭಾರತದ ಕೈವಾಡ ಖಂಡಿತ ಇರೋದಿಲ್ಲ. ಪಾಕಿಸ್ತಾನದ ಒಳಗಿನ ತಂತ್ರದಿಂದ ಸಾಯ್ತಾನೆ ಆತ ಅಷ್ಟೇ. ಅಷ್ಟಕ್ಕೂ ಮುಸುಕುದಾರಿಗಳು, ಅನ್ನೋನ್ ಗನ್ಮೆನ್ಗಳು ಪಾಕಿಸ್ತಾನಿ ಜನರಲ್ಗಳನ್ನ ಹೊಡೆದು ಹಾಕಿದ್ರೆ ಅದಕ್ಕೆ ನಾವೇನ್ ಮಾಡಕ್ಕಾಗತ್ತೆ, ಹೌದಲ್ವಾ? ಆಸಿಮ್ ಮುನೀರ್ ಕತೆ ಹಿಂಗಾದ್ರೆ ಉಗ್ರ ಹಫೀಜ್ ಸೈಯದ್ನ ಕತೆ ಏನಾಗಿದೆ ಅಂತ ನೋಡಿ. ಇಂಟೆಲಿಜೆನ್ಸ್ ರಿಪೋರ್ಟ್ಗಳ ಪ್ರಕಾರ ನಿನ್ನೆಯಿಂದ ಉಗ್ರ ಹಫೀಜ್ ಸೈಯದ್ ಮೂರು ಬಾರಿ ತನ್ನ ಅಡಗದಾನಗಳನ್ನ ಬದಲಾಯಿಸಿದ್ದಾನೆ. ಎಲ್ಲಿ ಬಾಂಬ್ ಬಂದು ಬೀಳುತ್ತೋ ಅನ್ನೋ ಆತಂಕ, ಪ್ರಾಣ ಭಯ ಹೇಗೆ ಕಾಡ್ತಿರ್ಬೇಡ ಅವನಿಗೆ. ಈ ಮಧ್ಯೆ ಪಾಕಿಸ್ತಾನದ ಡಿಫೆನ್ಸ್ ಮಿನಿಸ್ಟರ್ ಖ್ವಾಜಾ ಆಸಿಫ್ ಅಂತ ಹೇಳಿ ಆತ ಬಿಬಿಸಿ ಸಂದರ್ಶನದಲ್ಲಿ ನಾವು ಅಂತಾರಾಷ್ಟ್ರೀಯ ಭಯೋತ್ಪಾದನೆಯನ್ನ ಬೆಂಬಲಿಸ್ತಾ ಇದ್ದೀವಿ ಅನ್ನೋದನ್ನ ಬಹಿರಂಗವಾಗಿ ಒಪ್ಕೊಂಡಿದ್ದಾನೆ. ಅಂದ್ರೆ ಏನು, ಬಂದಿರೋ ಆರೋಪವನ್ನ ಪಾಕಿಸ್ತಾನಿ ಸೈನ್ಯದ ಮೇಲೆ ಹಾಕ್ಬೇಕು, ಪೊಲಿಟಿಕಲ್ ಲೀಡರ್ಶಿಪ್ ಸೇಫ್ ಆಗ್ಬೇಕು. ಹಾಗಾಗಿ ಈಗ ಈ ಪೊಲಿಟಿಕಲ್ ಲೀಡರ್ಶಿಪ್ ಮತ್ತು ಸೈನ್ಯ ಇವೆರಡರ ಮಧ್ಯದಲ್ಲಿ ಪಾಕಿಸ್ತಾನದಲ್ಲಿ ಒಂದು ಆಂತರಿಕ ಹೋರಾಟ ಶುರುವಾಗ್ಬಿಟ್ಟಿದೆ. ಅವರು ಇವ್ರನ್ನ ಬೈತಾ ಇದ್ದಾರೆ, ಇವರು ಅವ್ರನ್ನ ಬೈತಾ ಇದ್ದಾರೆ. ದೇಶ ಯುದ್ಧಕ್ಕೆ ಹೋಗಬೇಕು, ಏನ್ ಯುದ್ಧ ಮಾಡ್ತಾರೆ ಇವರು? ಮುಂದಿನ ದಿನಗಳಲ್ಲಿ ರಾಜಕೀಯ ಆರೋಪ ಪ್ರತಿ ಆರೋಪಗಳು ಮತ್ತಷ್ಟು ಹೆಚ್ಚಾಗೋ ನಿರೀಕ್ಷೆ ಇದೆ. ಅದ್ ಇರ್ಲಿ, ಅದು ಅವರವರ ಆಂತರಿಕ ಸಮಸ್ಯೆಗಳು. ಈಗ ಪಾಕಿಸ್ತಾನದಲ್ಲಿ ಸಾಮಾನ್ಯ ಜನ ಕೂಡ ಸೇನೆಯ ಮೇಲೆ ವಿಶ್ವಾಸ ಕಳ್ಕೊಂಡಿದ್ದಾರೆ, ತಾಳ್ಮೆ ಕಳ್ಕೊಂಡಿದ್ದಾರೆ. ಸೇನೆ ಇಸ್ಲಾಮು ಕಾಶ್ಮೀರದ ಹೆಸರಿನಲ್ಲಿ ಮೋಸ ಮಾಡಿರೋದು ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಾಗಿದೆ. ಮಿಲಿಟರಿ ಜನರಲ್ಗಳು ಶ್ರೀಮಂತರಾದ್ರೆ ಸಾಮಾನ್ಯ ಜನರು ಬಡವರಾಗಿ ಉಳಿದಿದ್ದಾರೆ. ಅಲ್ಲಿ ಕಾಶ್ಮೀರ ಅನ್ನೋದು ನಮಗ್ ಸಿಕ್ಕಿಬಿಡುತ್ತೆ, ಆಜಾದ್ ಕಾಶ್ಮೀರ ನಮ್ಮದು, ನಾವೊಂದು ಇಸ್ಲಾಮಿಕ್ ಬಾಂಬು, ಹೀಗೆ ಇವ್ರು ಹೇಳ್ತಾ ಇರೋದೆಲ್ಲವೂ ಬರೀ ಬೊಗಳೆ, ಇದರಲ್ಲಿ ಯಾವ ಸತ್ಯವೂ ಇಲ್ಲ ಅನ್ನೋದು ಅಲ್ಲಿನ ಜನರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಪಾಕಿಸ್ತಾನಿಯರು ಹಾಕ್ತಾ ಇರೋ ವಿಡಿಯೋಗಳು, ಟ್ವೀಟ್ಗಳನ್ನ ನೀವು ಒಂದ್ಸಲಿ ನೋಡ್ಬೇಕು. ಒಬ್ಬ ಮೋದಿಜಿ ದಯಮಾಡಿ ನಮ್ಮ ಮೇಲೆ ದಾಳಿ ಮಾಡಿ ಬನ್ನಿ, ನಮ್ಮನ್ನು ರಕ್ಷಿಸಿ ಅಂತ ವಿಡಿಯೋ ಮಾಡ್ತಾನೆ. ಭಾಗ್ ಮುನೀರ್ ಬಾಗ್, ಇಲ್ಲದೆ ಹೋದ್ರೆ ಎಪ್ಪತ್ತೆರಡು ಸುಂದರಿಯರು ಇರೋ ಜನ್ನತ್ಗೆ ನಿನಗೆ ಟಿಕೆಟ್ ಸಿಗುತ್ತೆ ಅಂತ ಆಸಿಮ್ ಮುನೀರ್ ಬಗ್ಗೆ ಹಾಸ್ಯ ಮಾಡ್ತಾ ಇದ್ದಾರೆ ಅಲ್ಲಿನ ಜನ. ಜನರಲ್ ಕುಟುಂಬಗಳಿಗೆ ಖಾಸಗಿ ವಿಮಾನ, ಜನತೆಗೆ ಸಮಾಧಿ. I S P R ಸಂಪೂರ್ಣ ನಿರುದ್ಯೋಗಿಯಾಗಿದೆ, ರೊಟ್ಟಿ ಇಲ್ಲ ಬಾಂಬ್ ಬೇಕು. ಹೀಗೆ ಹತ್ತಾರು ಧಿಕ್ಕಾರದ ವ್ಯಂಗ್ಯದ ಟ್ವೀಟ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ. ಹಾಗೆ ಹಾಕ್ತಾ ಇರೋರೆಲ್ಲರೂ ಪಾಕಿಸ್ತಾನಿಗಳೇ. ಇನ್ನು ಪಾಕಿಸ್ತಾನಿ ಮೀಡಿಯಾಗಳು ನಿನ್ನೆಯಿಂದ ಮತ್ತೆ ಮತ್ತೆ ಒಂದು ಸುದ್ದಿಯನ್ನ ನಿರಂತರವಾಗಿ ಬಿತ್ತರ ಮಾಡ್ತಾ ಇವೆ. ಆ ಸುದ್ದಿ ಇಷ್ಟೇ, ಇಪ್ಪತ್ತೈದು ಇಸ್ರೇಲಿ ಡಿಫೆನ್ಸ್ ಫೋರ್ಸ್ ನ ಕಮಾಂಡೋಗಳು ಶ್ರೀನಗರಕ್ಕೆ ಬಂದಿಳಿದಿದ್ದಾರೆ, ಅವರು ಕಾರ್ಯಾಚರಣೆಗೆ ಇಳಿಯಲಿದ್ದಾರೆ. ಈ ಸುದ್ದಿಯ ಸತ್ಯಾಸತ್ಯತೆಗಳು ಏನೇ ಇರಲಿ, ಅವರ ಭಯ ಹೇಗಿದೆ ಅಂತ ನೋಡಿ, ಪ್ಯಾನಿಕ್ ಹೇಗೆ ಕ್ರಿಯೇಟ್ ಆಗ್ತಾ ಇದೆ ಪಾಕಿಸ್ತಾನದಲ್ಲಿ ಅಂತ ನೋಡಿ, ಮೀಡಿಯಾಗಳು ಎಷ್ಟು ಹೆದರಿದಾವೆ ಅಂತ ನೋಡಿ. ಅರೆ, ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಜೊತೆ ನಿಲ್ಲಬಲ್ಲ, ಹಿಂದೆ ನಿಂತಿದ್ದಂತಹ ಅತ್ಯಾಪ್ತ ದೇಶ ಅಂತಂದ್ರೆ ಅದು ಇಸ್ರೇಲ್. ಬೆಂಜಮಿನ್ ನೆತನ್ಯಾಹು ಮತ್ತು ನರೇಂದ್ರ ಮೋದಿ ಅವರಿಬ್ರು ಥಿಕ್ಕೆಸ್ಟ್ ಫ್ರೆಂಡ್ಸ್. ಅಲ್ಲಿಂದ ನಮಗ್ ಸಹಾಯ ಬಂದ್ರೆ ಅದರಲ್ಲಿ ಯಾವ ಆಶ್ಚರ್ಯನೂ ಇಲ್ಲ. ಬಾಲಾಕೋಟ್ ಏರ್ ಸ್ಟ್ರೈಕ್ ನಲ್ಲಿ ಟೆರರಿಸ್ಟ್ ಗಳ ಟ್ರೈನಿಂಗ್ ಕ್ಯಾಂಪ್ ಗಳನ್ನ ಚಿಂದಿ ಚಿಂದಿ ಮಾಡಿದ್ವಲ್ಲ ನಾವು, ಇದೇ ಹಫೀಜ್ ಸೈಯದ್ನ ತಮ್ಮನನ್ನ ಪ್ರಿಸಿಷನ್ ಬಾಂಬ್ ಮೂಲಕ ಉಡಾಯಿಸಿದ್ವಲ್ಲ ನಾವು, ಆಗ ನಮಗೆ ಸಹಾಯ ಮಾಡಿದ್ದು ಇದೇ ಇಸ್ರೇಲ್. ಅದು ಪ್ರಿಸಿಷನ್ ಬಾಂಬ್ ಗಳನ್ನ ಕೊಡೋ ಮೂಲಕ. ಕಾರ್ಗಿಲ್ ಯುದ್ಧದಲ್ಲಿ ಹಿಮ ಶಿಖರಗಳ ಮೇಲೆ ಹೇಡಿಗಳ ರೀತಿಯಲ್ಲಿ ಔತ್ಕೊಂಡು ಕೂತಿದ್ರಲ್ಲ ಪಾಕಿಸ್ತಾನಿ ಉಗ್ರರು, ಅವರನ್ನ ಪ್ರಿಸಿಷನ್ ಬಾಂಬಿಂಗ್ ನಿಂದ ಉಡಾಯಿಸಿದ್ದು ಇದೇ ಇಸ್ರೇಲ್. ಇನ್ನು ಈಗ ಭಾರತ ಇಷ್ಟು ಬಲಿಷ್ಠವಾಗಿದೆ, ಈಗ ಇಸ್ರೇಲ್ ನಮ್ಮ ಸಹಾಯಕ್ಕೆ ಬರೋದಿಲ್ವಾ? ಬಂದೇ ಬರುತ್ತೆ, ಅನುಮಾನವೇ ಬೇಡ. ಇಸ್ರೇಲ್ ಅಷ್ಟೇ ಅಲ್ಲ, ಜಗತ್ತಿನ ಬಹುತೇಕ ದೇಶಗಳು ಇವತ್ತು ಭಾರತದ ಜೊತೆ ನಿಂತಿದೆ. ಆದ್ರೆ ಯಾವ ದೇಶದ ಸಹಾಯವನ್ನ ಯಾವಾಗ ಹೇಗೆ ತೆಗೆದುಕೊಳ್ಬೇಕು ಅನ್ನೋದನ್ನ ನರೇಂದ್ರ ಮೋದಿ ಅವರು ನಿರ್ಧಾರ ಮಾಡ್ತಾರೆ. ಇನ್ನು ನಿನ್ನೆ ಬಲೂಚಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಫ್ರಂಟ್ ನ ಯೋಧರು ಐಇಡಿಗಳನ್ನ ಇಟ್ಟು ಪಾಕಿಸ್ತಾನಿ ಸೈನಿಕರು ಇದ್ದ ಟ್ರಕ್ ಅನ್ನ ಉಡಾಯಿಸಿಬಿಟ್ಟಿದ್ದಾರೆ, ಚಿಂದಿ ಚಿಂದಿ ಮಾಡ್ಬಿಟ್ಟಿದ್ದಾರೆ. ಹತ್ತು ಮಂದಿ ಪಾಕಿಸ್ತಾನಿ ಸೈನಿಕರು ಫಿನಿಶ್. ಅಂದ್ರೆ ಈಗ ಬಲೂಚಿಗಳು ಪಾಕಿಸ್ತಾನದ ವಿರುದ್ಧ ಎದ್ದು ನಿಂತಿದ್ದಾರೆ. ಅವರನ್ನು ತಡೆಯೋರು ಯಾರು? ಲಾಹೋರ್ ಏರ್ಪೋರ್ಟು ಹೊತ್ತಿ ಉರಿತಾ ಇದೆ ಇವತ್ತು. ಇಡೀ ಏರ್ಪೋರ್ಟ್ಗೆ ಬೆಂಕಿ ಬಿದ್ದಿದೆ, ಬೆಂಕಿಗೆ ಆಹುತಿಯಾಗಿದೆ ಏರ್ಪೋರ್ಟ್. ಹಾಗೆ ಬೆಂಕಿ ಹಚ್ಚಿದವರು ಯಾರು? ಅದೇ ಅನ್ನೋನ್ ಗನ್ಮನ್ಗಳೇ ಇರಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಏನೇನ್ ಹತ್ತುರಿಯುತ್ತೋ ಕಾದ್ ನೋಡೋಣ. ಇತ್ತ ಭಾರತದ ಅತ್ಯಾಧುನಿಕ warship I N S Vikramaditya ಮತ್ತು I N S Surat ಇವೆರಡೂ ಅರಬ್ಬಿ ಸಮುದ್ರಕ್ಕೆ ಬಂದಿಳಿದಿವೆ. ಇಂಡಿಯನ್ ನೇವಿಯ ಹಡಗುಗಳು ಪಾಕಿಸ್ತಾನವನ್ನ ಸುತ್ತುವರಿತಾ ಇವೆ. ಆ ಹಡಗುಗಳಿಂದ ಈಗಾಗಲೇ ಭಾರತ ವಾರ್ನಿಂಗ್ ಶಾಟ್ಸ್ ಗಳನ್ನ ಕೊಟ್ಟಿದೆ. ಅಲ್ಲೊಂದು ನೇವಲ್ ಬ್ಲಾಕೇಡ್ ಕ್ರಿಯೇಟ್ ಆಗಿದೆ. ಜೊತೆಗೆ ಭಾರತದ ಬತ್ತಳಿಕೆಯಲ್ಲಿರುವಂತಹ ಬ್ರಹ್ಮಾಸ್ತ್ರ, ಬ್ರಹ್ಮೋಸ್ ಕ್ಷಿಪಣಿಯನ್ನ ಮತ್ತು ಬರಾ ಕ್ಷಿಪಣಿಯನ್ನ ಆಕ್ಟಿವೇಟ್ ಮಾಡಿದೆ. ಅದನ್ನ ಗಡಿಯಲ್ಲಿ ಡೆಪ್ಲಾಯ್ ಮಾಡಿದೆ, ಟೆಸ್ಟ್ ಮಾಡಿದೆ. ಬ್ರಹ್ಮೋಸ್ ಕ್ಷಿಪಣಿ ಅಂತಂದ್ರೆ ಒಂಬೈನೂರು ಕಿಲೋಮೀಟರ್ ದೂರದ ಟಾರ್ಗೆಟ್ ಅನ್ನ ಪ್ರಿಸಿಷನ್ ಇಟ್ಟು ಉಡಾಯಿಸಬಲ್ಲಂತ ಸಾಮರ್ಥ್ಯ ಅದಕ್ಕಿದೆ. ಅದೇನ್ ಸಾಮಾನ್ಯವಾದ ಅಸ್ತ್ರ ಅಲ್ಲ.
ಇದರ ಜೊತೆಗೆ ರಫೈಲ್ಗಳು ಸೇರಿದ ಹಾಗೆ ಭಾರತದ ಫೈಟರ್ ಜೆಟ್ಗಳು ಪಾಕಿಸ್ತಾನದ ಗಡಿಯಲ್ಲಿ ಹಾರ್ತಾ ಇದೆ. ನಿನ್ನೆ ರಾತ್ರಿ ಭಾರತದ ರಕ್ಷಣಾ ಮಂತ್ರಿಗಳು C D S chief of defence staff Anil Chauhan ಅವ್ರ ಜೊತೆನಲ್ಲಿ ಮಾತಾಡಿದ್ದಾರೆ. ಜೊತೆಗೆ ಮೂರು ಪಡೆಯ ಮುಖ್ಯಸ್ಥರನ್ನ ಕರೆಸ್ಕೊಂಡು ಡಿಫೆನ್ಸ್ ಸ್ಟ್ರಾಟಜಿಗಳ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಆಯಾ ಪಡೆಯ ಮುಖ್ಯಸ್ಥರುಗಳು ತಮ್ಮ ರಣತಂತ್ರಗಳನ್ನ ಡಿಫೆನ್ಸ್ ಮಿನಿಸ್ಟರ್ಗೆ, ಪ್ರೈಮ್ ಮಿನಿಸ್ಟರ್ಗೆ ಅಪ್ಡೇಟ್ ಮಾಡಿದ್ದಾರೆ. ನಿನ್ನೆ ತಡರಾತ್ರಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಗೃಹ ಮಂತ್ರಿ ಅಮಿತ್ ಶಾ, ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಮತ್ತು ವಿದೇಶಾಂಗ ಮಂತ್ರಿ ಡಾಕ್ಟರ್ ಎಸ್ ಜೈಶಂಕರ್ ಅವರು ನಿರ್ಣಾಯಕವಾದ ಒಂದು ಸಭೆಯನ್ನು ನಡೆಸಿದ್ದಾರೆ. ಇದೆಲ್ಲದರ ಮಧ್ಯೆ ಇವತ್ತು ಪಾಕಿಸ್ತಾನದ ಪ್ರಧಾನಿ ಹೇಳಿಕೆ ಕೊಟ್ಟಿದ್ದಾರೆ. ಬನ್ನಿ, ನಾವು ನೀವು ಇಬ್ರು ಸೇರ್ಕೊಂಡು ಪಹಲ್ಗಾಮ್ ದಾಳಿಯ ಬಗ್ಗೆ ಒಂದು ನ್ಯೂಟ್ರಲ್ ಇನ್ವೆಸ್ಟಿಗೇಷನ್ ಅನ್ನ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಭಾರತದ ಆಟಿಟ್ಯೂಡ್ ನೋಡಿ ಗಾಬರಿಯಾಗಿ ಅವ್ರು ಹೇಳ್ತಾ ಇರೋ ಮಾತು ಇದು. ಮುಚ್ಚ್ರಿ ಬಾಯನ್ನ. ಎಷ್ಟು ದಾಳಿಗಳಾಗಿದೆ ನಮ್ಮಲ್ಲಿ. ಮುಂಬೈ ದಾಳಿ ಆದಾಗ ನಾವು ಮೂಟೆಗಟ್ಟಲೆ ಡಾಕ್ಯುಮೆಂಟ್ ತಗೊಂಡೋಗಿ ಕೊಟ್ವಿ. ನೀವ್ ಏನ್ ಮಾಡಿದ್ರಿ ಅದಕ್ಕೆ? ಡಾಕ್ಯುಮೆಂಟ್ಸ್ ಗಳು ನಾವು ಕೊಟ್ಟದ್ದನ್ನು ನೋಡಿ ಅಲ್ಲಿನ ಒಬ್ಬ ನ್ಯಾಯಾಧೀಶ ಹೇಳ್ತಾರೆ, "Hell with it, this is a literature. ನೀವ್ ಹೇಳ್ತಾ ಇರೋದೆಲ್ಲವೂ ಕಾಗಕ್ಕ ಗುಬ್ಬಕ್ಕನ ಕತೆ" ಅಂತ ಹೇಳಿದ್ರು. ನಾವು ಕೊಟ್ಟಿದ್ದ ಪ್ರೂಫ್ಗೆ ನಾಚಿಕೆ ಆಗೋದಿಲ್ವಾ? ಪಠಾನ್ಕೋಟ್ನಲ್ಲಿ ಉಗ್ರ ದಾಳಿ ಆದಾಗ ಪಾಕಿಸ್ತಾನಿ ಉಗ್ರಗಾಮಿಗಳ ಬಗ್ಗೆ ನಾವು ಎಷ್ಟು ಪ್ರೂಫ್ ಕೊಟ್ವಿ ನಿಮ್ಗೆ? ಏನು ಮಾಡಿದ್ರಿ ನೀವು? ಅಷ್ಟೇ ಯಾಕೆ, ಪಠಾನ್ಕೋಟ್ನಂತ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಏರ್ ಬೇಸ್ಗೆ I S I team ಅನ್ನ ಕರ್ಕೊಂಡು ಹೋಗಿ ತೋರಿಸಿದ್ರು ನರೇಂದ್ರ ಮೋದಿ ಅವರು. ಪಠಾನ್ಕೋಟ್ ಅಂದ್ರೆ ಅದು ಗಡಿಗೆ ತೀರಾ ಹತ್ರದಲ್ಲಿರುವಂತಹ ಫ್ರಂಟ್ ಲೈನ್ ಏರ್ ಬೇಸ್ ಅದು. ನಮ್ಮ ಏರ್ ಫೋರ್ಸ್ ನ ತುಂಬಾ ವ್ಯಾಲ್ಯೂಬಲ್ ಅಸೆಟ್ಸ್ ಗಳು ಅಲ್ಲಿದೆ. ಅಲ್ಲಿಗೆ I S I team ನ ಕರ್ಕೊಂಡು ಹೋಗಿ ನಿಮ್ಮ ಟೆರರಿಸ್ಟ್ ಗಳು ಮಾಡಿರೋ ಅಧ್ವಾನವನ್ನ ನೋಡಿ ಅವ್ರಿಗೆ ಶಿಕ್ಷೆ ಕೊಡಿ ನೀ ಅಂತ ಹೇಳಿ ನರೇಂದ್ರ ಮೋದಿ ಅವರು ಹೇಳಿದ್ರು. ನೀವು ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನರೇಂದ್ರ ಮೋದಿ ಅವರು ಶತ್ರುಗಳ ಇಂಟೆಲಿಜೆನ್ಸ್ ಏಜೆನ್ಸಿಯನ್ನ ನಮ್ಮ ಏರ್ ಬೇಸ್ ಒಳಗೆ ಕರ್ಕೊಂಡ್ ಬಂದ್ರು. ಯಾಕೆ? ಭಯೋತ್ಪಾದನಾ ಕೃತ್ಯದ ಬಗ್ಗೆ ನಿಮಗೆ ಒಂದು ಕಾಂಕ್ರೀಟ್ ಪ್ರೂಫ್ ಕೊಡಬೇಕು ನಾವು ಅಂತ ಹೇಳಿ. That is the credibility of India. That is the political leadership credibility in India. ಆದ್ರೆ ನೀವೇನ್ ಮಾಡಿದ್ರಿ? ಇದೆಲ್ಲವನ್ನ ಹಿಂದೂಗಳೇ ಮಾಡಿದ್ದು, ಮುಂಬೈ ದಾಳಿಯನ್ನ ಆರ್ ಎಸ್ ಎಸ್ ಮಾಡ್ತು ಅಂತ ಹೇಳಿ ಸುಳ್ಳು ಪುಸ್ತಕವೊಂದನ್ನ ಬರೆಸಿ ಅದನ್ನ ಇಸ್ಲಾಮಾಬಾದ್ ನಲ್ಲಿ ರಿಲೀಸ್ ಮಾಡಿದ್ವಿ, ಹೌದ್ ತಾನೆ? ಅದ್ ಬಿಟ್ಟು ನೀವು ಬೇರೆ ಏನನ್ನೂ ಮಾಡ್ಲಿಲ್ಲ. ಶೇಮ್ ಆನ್ you. ಈಗ ಪೆಹಲ್ಗಾಮ್ ದಾಳಿಯನ್ನ ಇನ್ವೆಸ್ಟಿಗೇಟಿವ್ ಮಾಡ್ತೀವಿ ಅಂತೀರಾ? ಕೂತ್ಕೊಂಡು ಮಾತಾಡೋಣ ಅಂತೀರಾ? Sorry, the time is over. ಈಗ ಭಾರತೀಯರ ಸಹನೆಯ ಕಟ್ಟೆ ಒಡೆದಿದೆ. ಭಾರತೀಯರ ಮನಸ್ಸುಗಳು ಪ್ರತೀಕಾರಕ್ಕಾಗಿ ಹಾತೊರಿತಾ ಇವೆ. ಪುಲ್ವಾಮಾ ದಾಳಿ ಆದಾಗಲೂ ಭಾರತೀಯರು ಈ ಮಟ್ಟಿಗೆ ರೊಚ್ಚಿಗೆದ್ದಿರ್ಲಿಲ್ಲ. ಇಪ್ಪತ್ತೇಳು ಅಮಾಯಕ ಜೀವಗಳು, ಅವ್ರು ಏನ್ ಮಾಡಿದ್ರು ನಿಮ್ಗೆ? ಹಿಂದೂಗಳ ಅಲ್ವಾ ಅಂತ ಕೇಳಿ ಹುಡುಕಿ ಹುಡುಕಿ ಹೊಡೆದ್ರಲ್ಲ, ಕಲ್ಮಾ ಹೇಳಿಸಿ ಹೇಳದೆ ಇದ್ದದವ್ರನ್ನ ಹೊಡೆದು ಹಾಕಿದ್ರಲ್ಲ, ಪ್ಯಾಂಟ್ ಬಿಚ್ಚಿಸಿ ಹಿಂದೂಗಳ ಅಂತ ಕನ್ಫರ್ಮ್ ಮಾಡ್ಕೊಂಡು ಪಾಯಿಂಟ್ ಬ್ಲಾಂಕ್ ನಿಂದ ರಾಕ್ಷಸರ ರೀತಿನಲ್ಲಿ ಮಾರಣ ಹೋಮ ಮಾಡಿದ್ರಲ್ಲ. ನಿಮ್ ಜೊತೆನಲ್ಲಿ ನಾವು ಜಾಯಿಂಟ್ ಇನ್ವೆಸ್ಟಿಗೇಷನ್ ಮಾಡ್ಬೇಕಾ? ಇಂಪಾಸಿಬಲ್. ಈಗ ಏನಿದ್ರು ನಿಮ್ಮ ಸರ್ವನಾಶ ಅಷ್ಟೇ. ಏಟಿಗೆ ಎದುರೇಟು, ದುಷ್ಟ ಸಂಹಾರ, ನಮ್ಮವರ ಸಾವಿಗೆ ಪ್ರತೀಕಾರ ಅಷ್ಟೇ. ದಯೆ, ಕರುಣೆ, ಕ್ಷಮೆ ಯಾವುದಕ್ಕೂ ಇವತ್ತು ಜಾಗ ಇಲ್ಲ.
ಹಾಗಾಗಿನೇ ಟೆರರಿಸ್ಟ್ಗಳು, ಅವರ ಸ್ಪಾನ್ಸರರ್ಸ್ಗಳು ಅವರೆಲ್ಲರೂ ಈಗ ದಿನಗಳನ್ನ ಎಣಿಸೋದಕ್ಕೆ ಶುರು ಮಾಡಿದ್ದಾರೆ. ಪಾಕಿಸ್ತಾನ ಗಡ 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 ಅಂತ ನಡುಗ್ತಾ ಇದೆ. ಅದಕ್ಕೆ ಗೊತ್ತು, ಇನ್ನು ಕೆಲವೇ ದಿನಗಳಲ್ಲಿ ಒಂದು ಭಯಾನಕವಾದ ಬಿರುಗಾಳಿ ಏಳುತ್ತೆ, ಆ ಬಿರುಗಾಳಿಗೆ ಸಿಕ್ಕಿ ನಾವೆಲ್ಲ ತರಗೆಲೆಗಳ ರೀತಿನಲ್ಲಿ ಹಾರ್ ಹೋಗ್ತೀವಿ ಅಂತ ಹೇಳಿ. ಅದಕ್ಕೆ ಈಗಾಗ್ಲೇ ಕೌಂಟ್ ಡೌನ್ ಶುರುವಾಗಿದೆ. Let's wait and watch. ಮುಂದಿದೆ ಮಾರಿ ಹಬ್ಬ. ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.